ಎಂಟು ಒಂಬತ್ತು ಎಂಟು ಒಂಬತ್ತು ಗಂಟೆಗೆ.
ಯಾರು ಅಲ್ಲಿ ಒಂದು ಕುತ್ಕೊಳ್ಳೋಕೆ ರೆಡಿ ಇಲ್ಲ. ಅವ್ರು ಮಾತಾಡಕ್ ನಿಂತ್ಕೊಂಡ್ರೆ ಕೂತಿದ್ದವ್ರು ಅಲ್ವಾ? ಅಯ್ಯೋ, ನನ್ನಲ್ಲೇ ಇದೇನಪ್ಪ ಇದು, ಗುಂಪು ಗುಂಪು ಎದ್ದೇಳ್ತಾ ಇದಾರೆ
ಸ್ಪೀಚ್ ಸ್ಟಾರ್ಟ್ ಮಾಡಿದ್ರು.
ತಗೋ ತಗೋ. ಕೃಷ್ಣಮೂರ್ತಿ ಸರ್ಗೆ ಈ ಸೀನ್ ಅಡುಗೆ ಸಾರ್.
ನೀವು ಬಂದ್ರೆ ಮಳೆ ಬರುತ್ತೆ ಅಂತ. ಅದೇನದು ಬಟರ್ಫ್ಲೈ ಏನು ಅಂತಾರೆ ಹೇಳು. ಅವು ಕಾಣಿಸ್ದಾಗ
ಹಳ್ಳಿ ಕಡೆ ಮೂಷಿಗಳು.
ಸ್ಕೂಲ್ಗೆ ಹೋಗೋ ಮಕ್ಕಳು, ರೈತರು ಖುಷಿ ಪಡ್ತಾರೆ. ಈ ಕಡೆಯಿಂದ ಎಲ್ಲ ಊರುಗಳು ಸಾಗಿತ್ತು ಈ ಕಡೆ.
ಈ ಜಾಲೆ ಗಿಡ ಕಿತ್ತಿದ್ದು ಒಳ್ಳೇದಾಯ್ತು ಮೇಡಮ್. ಇಲ್ಲ ಅಂದಿದ್ರೆ ಲೈನು ಆ ಜಾಲೆ
ಎಲ್ಲ ಹಿಡ್ದು ಅವಾಗ ಎಷ್ಟು ಮೇಡಮ್
ಹಾ, ಹೌದೌದು.
ಗಿಡದ್ದು ಇಲ್ಲ ಅಂದ್ರೆ ತೋಪ ಇದು ಕಾಡಾಗ್ಬಿಡೋದು ಅದು.
ಎಷ್ಟು ದಿವಸ ಇಲ್ಲೇ ಇದ್ದಿತ್ತು ಮೇಡಮ್. ಇಲ್ಲೇ ಊಟ ಮಾಡ್ಕೊಂಡು.
ಇವಾಗ ಚೆನ್ನಾಗಿ
ಹಾಂ ಹಾಂ ಹಾಂ,
అప్పుడు క్లీన్ చేసినప్పుడు ఈడే అవునవును,
నేనే ఉంటే చెరువులోనే ఉంటున్నా. అరే సుఖ సుఖ పెట్టాను.
అదే చెప్తా ఉన్నానప్ప.
ಏನು ಏನ್ ವಾತಾವರಣ ಇದೆ ಅಂದ್ರೆ ಯಾವುದೇ ಟೂರಿಸ್ಟ್ ಪ್ಲೇಸ್ಗಿಂತಾನು ಇದು ಅಷ್ಟು
ಸ್ವಲ್ಪ ಇಲ್ಲಿ ಬಂದ್ಬಿಡಿ.
ಸುಮ್ಮನೆ ಸುಮ್ಮನೆ ರಪ್ಪು.
ಅದ್ಭುತವಾಗಿದೆ ಇದು. ಆಮೇಲೆ ನಾವೆಲ್ಲೆಲ್ಲೋ ಹೋಗ್ತೀವಿ ಮಕ್ಕಳನ್ನ ಇಂಥ ಜಾಗ ತೋರ್ಸೋದಕ್ಕೆ. ನಿಜವಾಗ್ಲೂ ಸಮುದ್ರ ತೋರ್ಸೋಣ, ಇನ್ನೊಂದು ತೋರ್ಸೋಣ ಅಂತ, ಜೋಗ್ ಫಾಲ್ಸ್ ತೋರ್ಸೋಣ ಅಂತ. ನಮ್ಮ ಭಾಗದಲ್ಲೂ ನೋಡಿ ಪ್ರಕೃತಿ
ನಮ್ಗೆ ಈ ಭಾಗದವ್ರಿಗೆ ಕನ್ನಂಬಾಡಿ ಕಟ್ಟೆ ನಮ್ಗೆ.
ಎಷ್ಟು ಚೆನ್ನಾಗಿದೆ. ನಮ್ಮ ಪ್ರಕೃತಿನೇ ನೋಡೋಕೆ ಎಷ್ಟು ವಿಶಾಲವಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಅದನ್ನ ಕಣ್ ತುಂಬ್ಕೊಬೇಕಷ್ಟೇ ನಾವೆಲ್ಲ. ಬಟ್ ಈ ಈ ಹಳ್ಳಿಗಳಿಗೆ ಹೋಗುವಂಥವ್ರು ವಿಶೇಷವಾಗಿ ಈಗ ಭಾಗ್ಯವಂತರು. ಅವ್ರ ಊರುಗಳಲ್ಲಿ ಬೋರಲ್ಲಿ ನೀರಿರುತ್ತೆ. ಎಂಥ ಪರಿಸರದಲ್ಲಿ ವಾಸ ಮಾಡ್ತಾ ಇದ್ದಾರೆ ಯೋಚನೆ ಮಾಡಿ. ಬೆಂಗಳೂರಲ್ಲಿರೋರ್ಗೆ ಒಂದು ಕೋಟಿ ರೂಪಾಯಿ ಕೊಟ್ಟರು ಇಂಥ ಜಾಗದಲ್ಲಿ ಮನೆನೂ ಸಿಗಲ್ಲ, ಇದು ಸಿಗಲ್ಲ, ಇಂಥ ಜಮೀನು ಇರಲ್ಲ.
ಜಾಗ ಸಿಗಲ್ಲ.
ಅಂತ ಒಳ್ಳೆ ಆರೋಗ್ಯವಾಗಿರುವಂಥ ವಾತಾವರಣದಲ್ಲಿ ಈ ಭಾಗದಲ್ಲಿ ರೈತರಿದ್ದಾರೆ, ಓದೋ ಮಕ್ಕಳಿದ್ದಾರೆ, ಯಾರೇ ಆಗಿರಲಿ, ವ್ಯಾಪಾರಿಗಳಾಗಿರ್ಲಿ, ಜನಸಾಮಾನ್ಯರಾಗಲಿ, ಎಂಥ ಒಳ್ಳೆ ವಾತಾವರಣ. ಒಂದು ಹತ್ತು ನಿಮಿಷಕ್ಕೆ ಬೇತ್ಮಂಗ್ಲೆಯಿಂದ ಊರು ಸೇರ್ಕೊಂತಾರೆ, ಒಂದು ಹತ್ತು ಹದಿನೈದು ನಿಮಿಷನೇ. ಈ ಗಾಳಿ, ಈ ವಾತಾವರಣ, ಸಂಜೆ ಆಗಲಿ ಬೆಳಗ್ಗೆ ಆಗಲಿ ಈ ಒಳ್ಳೆ ವಾತಾವರಣ ಎಲ್ರಿಗೂ ಸಿಗಲ್ಲ. ಇದೊಂದು ಅದೃಷ್ಟ ಈ ಭಾಗದಲ್ಲಿರೋರ್ಗೆ, ಇದೊಂದು ಅದೃಷ್ಟ. ವಿಶೇಷವಾಗಿ ಗೊಲ್ಲಹಳ್ಳಿ ಪಂಚಾಯತಿ, ಟಿ ಗೊಲ್ಲಹಳ್ಳಿ ಪಂಚಾಯತಿ, ವಿಶೇಷವಾಗಿ ನಲ್ಲೂರು, ನತ್ತ, ಕಳ್ಕುಪ್ಪ, ಕೋಗ್ಲಹಳ್ಳಿ, ಅಂಕಟ್ಟಳ್ಳಿ ಇವ್ರಿಗೆಲ್ಲರಿಗೂ ಇದು ಒಂಥರ ಅದೃಷ್ಟ ಈ ಭಾಗದಲ್ಲೆಲ್ಲ ಇರೋ ಅಂಥವ್ರು.
ಮುಚ್ಚಳ್ಳಿ ಪಂಚಾಯತ್ ಅಂಕಟ್ಟಲ್ಲಿ
ಇಲ್ಲ, ಬೋರ್ ರೀಚಾರ್ಜ್ ಸುಮಾರು ಇಪ್ಪತ್ತು ಕಿಲೋಮೀಟರ್ ಎಲ್ಲ ಬೋರ್ವೆಲ್.
ಒಳ್ಳೆ ಬೆಳೆ ಬೆಳೀತಾರೆ, ಆರೋಗ್ಯವಾಗಿರೋ ವಾತಾವರಣದಲ್ಲಿದ್ದಾರೆ. ಅದಕ್ಕಿಂತ ಪ್ರಕೃತಿಯಲ್ಲಿ ಇವ್ರಿಗೆ ಸಿಗೋ ಅಂತ ಆರೋಗ್ಯಕರವಾಗಿರೋ ವಾತಾವರಣ ಇನ್ನೆಲ್ಲೂ ಸಿಗಲ್ಲ, ಯಾವ ದುಡಿಮೆಯಲ್ಲೂ ಸಿಗಲ್ಲ. ತುಂಬಾ ಒಳ್ಳೆ ಅನುಭವ ಆಗ್ತಾ ಇದೆ ನೋಡಿ. ನಾವೇ
ಓವರ್ ಫ್ಲೋ ಆಗಲಿ ಮೇಡಮ್, ಇಡೀ ಕೆ ಜಿ ಎಫ್ ಇಲ್ಲಿ ಇರುತ್ತೆ ಬೆತ್ಮಳದಲ್ಲಿ.
ಇಲ್ವಾ?
ಓವರ್ ಫ್ಲೋ ಆದ್ರೆ
ಹಾ ಹಾ
ಓವರ್ ಫ್ಲೋ ಆದ್ರೆ ಮೇಡಮ್ ಇಡೀ ಕೆ ಜಿ ಎಫ್ ಬೆತ್ಮಳದಲ್ಲಿ ಇರುತ್ತೆ, ಇಡೀ ಕೆ ಜಿ ಎಫ್ ಇರುತ್ತೆ ಅಲ್ಲಿ.
ಹಾ ಇಡೀ ಕೆ ಜಿ ಎಫ್ ನೋಡೋಣ. ಇದನ್ನು ಬರೋ ಅಂತ ದಿನಗಳಲ್ಲಿ ಸ್ವಲ್ಪ ಈ ಈ ಪರಿಸರನ ಹಾಳು ಮಾಡಬಾರ್ದು ಅಂದ್ರೆ ನಾವು ಟೂರಿಸ್ಟ್ ಡೆವಲಪ್ ಮಾಡಕ್ ಹೋದ್ರೆ ಪರಿಸರ ಹಾಳಾಗ್ಬಿಡುತ್ತೆ.
ಸ್ವಿಮ್ಮಿಂಗ್ ಮಾಡೋಕೆ
ಇದು ಹಿಂಗೆ ನೋಡಕ್ ಚೆನ್ನಾಗಿರುತ್ತೆ, ಹಿಂಗೆ ಇದನ್ನ ಹಿಂಗ್ ಕಾಪಾಡ್ಕೊಬೇಕಷ್ಟೇನೆ. ನಾವು ವಾರ ಹತ್ತು ದಿನ ಬಂದಾಗ ಇಷ್ಟು ಮಾತ್ರ ನೀರೇ ಇಲ್ಲ. ಕಾರ್ಯಕ್ರಮ ಮಾಡಕ್ ಆ ಜಾಗದಲ್ಲೆಲ್ಲ ನಿಂತ್ವಿ, ಓಡಾಡಿದ್ವಿ, ಎಲ್ಲ ಮಾಡಿದ್ವಿ.
ಪೆಂಡಲ್
ರಾತ್ರಿಯಿಂದ ಈಚೆ ಇಷ್ಟು ನೀರು ಬಂದ್ಬಿಟ್ಟಿರೋದು.
ಹ
ನಿನ್ನೆ ಇಲ್ಲ, ನಿನ್ನೆ ಸಾಯಂಕಾಲ.
ಹೋಗಿ
ಇವತ್ತು ಹಂಡ್ರೆಡ್ ಪರ್ಸೆಂಟ್ ಹೋಗ್ಬೋದು ಮೇಡಮ್.
ಹೋಗತ್ತೆ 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 ಎಂಟು ಒಂಬತ್ತು ಗಂಟೆಗೆ
ಮಂಗಳವಾರ ಇಲ್ಲ ಗುರು, ಮಂಗಳವಾರ
ಆಯ್ತೆಲ್ಲ ತಿಳ್ಕೊಂಡು ಹೇಳಿ, ಎಲ್ಲ ತಿಳ್ಕೊಂಡು ಹೇಳಿ.
ಇಲ್ಲ, ಮಂಗಳವಾರ ಶುಕ್ರವಾರ ಹೋಗೋದು ಆಕ್ಚುಲಿ.
ಇರಪ್ಪ ಅಲ್ಲಿ.
ನೋಡಿ, ನಾವೆಲ್ಲ ನೀರೇ ನೋಡ್ತಾ ಇರಲಿಲ್ಲ. ಬಯಲ್ಸೀಮೆ ಬಯಲ್ಸೀಮೆ ಅಂದ್ಕೊಂಡು ನಾವು ನೀರು ನೋಡಿರೋ ಭಾಗ್ಯನೇ ಇಲ್ಲ. ಬಹಳ ಕಷ್ಟಗಳು ಪಟ್ಟಿದ್ದಾರೆ ನಮ್ಮ ರೈತರೆಲ್ಲ ಈ ಭಾಗದಲ್ಲಿ. ಏನೋ ಅದೊಂದು ಪ್ರಕೃತಿಯ ಕೊಡುಗೆ ಅದು ಅನ್ಬೋದು. ತಾಯಿ ಕಾವೇರಿ ನೀರನ್ನ ನಾವು ನೋಡಿಲ್ಲಪ್ಪ ನಮ್ಮಲ್ಲಿ. ಈ ಮಳೆ ನೀರೇ ಪಾಲಾರ್ ನಂದಿ ಬೆಟ್ಟದಲ್ಲಿ ಹುಟ್ಟೋ ಪಾಲಾರ್ ನದಿನೇ ನಾವು ಜೀವ ನದಿ ಥರ ನೋಡಿರೋದು. ಅದು ಮಳೆಗಾಲದಲ್ಲೇ ಇಲ್ಲಿವರೆಗೂ ಬರ್ತಾ ಇದ್ದಿದ್ದು. ಎಷ್ಟೋ ಕೆರೆಗಳು, ಐವತ್ತು ಕೆರೆಗಳನ್ನ ದಾಟಿ ಇಲ್ಲಿಗೆ ಬರಬೇಕಾಯ್ತು. ಮಳೆಯಲ್ಲೇ ಅದರ ನಿಜ ರೂಪ ನಾವು ನೋಡೋಕ್ಕಾಗ್ತಾ ಇದ್ದಿದ್ದು. ನೀರೊಂದು ವಿಶೇಷವಾಗಿ ಪ್ರಕೃತಿನ ಆಕರ್ಷಣೆ ಮಾಡುತ್ತೆ ಯಾವಾಗಲೂ ನೀರು. ಅದಕ್ಕೆ ಆದದ್ದು ಅದು ಒಂದು ಕಲೆ ಅಂದರೆ ಆ ಇದಿದೆ. ಅದು ನನಗಂತೂ ಇವತ್ತು ತುಂಬ ಸಮಾಧಾನ ಇದೆ. ಕಾರ್ಯಕ್ರಮದ ದಿನ ಮಳೆ ಬಂತಲ್ಲ ಅನ್ನೋ ಒಂದು ಮನ್ಸಿಗೆ ಅನಿಸ್ತಾ ಇದ್ದಿದ್ದು ಬಿಟ್ರೆ ನೋಡಿ, ಇದು ಎಷ್ಟು ವೈಭವ, ಇದು ಪ್ರಕೃತಿಯಲ್ಲಿ ಎಷ್ಟು ಒಂದು ಖುಷಿ ಇದೆ. ಆ ತಣ್ಣಗಿರೋ ಗಾಳಿ, ಅಲ್ಲಲ್ಲಿ ನಾವು ದೂರದಲ್ಲಿ ಮರಗಳು. ಇದೊಂದು ಸಾವಿರ ಎಕರೆ ಇದೆ ಇದು ಬೇತ್ಮಂಗ್ಲ. ಆಮೇಲೆ ನಾಲ್ಕೈದು ಕೆರೆಗಳನ್ನ ದಾಟಿ ಬರುತ್ತೆ. ಮುದುವಾಡಿ ಕೆರೆ, ಹೊಳಲಿ ಕೆರೆ,
ಹೊಳಲಿ
ನಂಗಟ್ಟಲ್ಲಿ
ಒಂಬೈನೂರ ತೊಂಬತ್ತೊಂಬತ್ತು ಮೇಡಮ್.
ಚಿಲಪ್ನಹಳ್ಳಿ ಎಲ್ಲ. ಆಮೇಲೆ ಅದಕ್ಕಿಂತ ಜಾಸ್ತಿ ಮೀನುಗಾರರಂತೂ ಎಷ್ಟು ಒಳಗಡೆ ಮನ್ಸಲ್ಲಿ ಅವ್ರಿಗೆ ಖುಷಿ ಇದೆ ಅಂದ್ರೆ ಖುಷಿ ಇದೆ ಅಂದ್ರೆ ಮೀನುಗಾರರಿಗೆ, ಈ ಭಾಗದ ರೈತರಿಗೆ ಕೆರೆಯಲ್ಲಿ ನೀರಿದ್ರೆ ಅವ್ರ ಬೆಳೆ ಚೆನ್ನಾಗಿ ಬೆಳೀತಾರೆ, ಅವ್ರ ಬೋರ್ವೆಲ್ಸ್ ರೀಚಾರ್ಜ್ ಆಗುತ್ತೆ. ಆದರೂ ಇವೆಲ್ಲದಕ್ಕಿಂತ ವಿಶೇಷವಾಗಿ ಅಂದ್ರೆ ಪ್ರಕೃತಿಯ ವೈಭವ ಚೆನ್ನಾಗಿದೆ ಅಷ್ಟೇ ನಾನು ಹೇಳಕ್ ಇಷ್ಟಪಡ್ತೀನಿ ಇವತ್ತಂತೂ. ಅವ್ರು ಬಯಲು ಸೀಮೆ ಅವರು ಈ ತರ ಪ್ರಕೃತಿ ನೋಡೋದಕ್ಕೆ ನೂರಾರು ರೂಪಾಯಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಬೇರೆ ಕಡೆ ಹೋಗ್ತೀವಿ. ಇವತ್ತು ಮಂಗ್ಳೂರ್ಗೆ ಹೋಗ್ತೀವಿ, ಆದ್ರೆ ಇವತ್ತು ಇದೇ ಜಾಗಕ್ಕೆ ಬರ್ತಾ ಇದ್ದಾರೆ. ಇದು ಆಕರ್ಷಿಸ್ತಾ ಇದೆ ಅಷ್ಟೇ, ಅದಕ್ಕೆ ಅಷ್ಟು ವೈಭವ ಬಂದಿದೆ.
ಇದೆ ಮೇಡಮ್.
ಕ್ಲೀನಿಂಗ್ ಎಲ್ಲ.
ಮೇಡಮ್, ಗಿಡ ಹಾಕ್ತಿರೋದು ಎಲ್ಲ ಫೋಟೋ ಇದೆ ಮೇಡಮ್. ಎಲ್ಲ ಫೋಟೋ ಇದೆ ನಮ್ಮ ಹತ್ರ. ಪೇಪರು ಇದೆ, ನ್ಯೂಸ್.
ಅಣ್ಣ. ಇಟ್ಕೊ ಸರಿಯಾಗಿ.
ಇಟ್ಕೊ ನೀನು, ಇನ್ನ ಇಟ್ಕೊಳ್ರಿ. ಏನೋ ಇದ್ಯಾ? ಹಾ, ಇವನಲ್ಲ ಬಾರ ಏನಿಲ್ಲ.
ಬಾರ. ಇಲ್ಲಿ ಬಾ.